ನಿಮ್ಮ ವಯಸ್ಸಿನ ಗುಟ್ಟು ಯಾರಿಗೂ ಗೊತ್ತಿಲ್ಲ ಸರ್ ಏನು ಅಂತ. ಈಗ ಏನಾದರೂ ತಮಗೆ ವಯಸ್ಸು ಇಪ್ಪತ್ತೆರಡು ಇಪ್ಪತ್ತ್ಮೂರು ಆಗಿ ತಾವು ತಮ್ಮ ಪ್ರಿಯತಮೆ ಒಟ್ಟಿಗೆ ಅಮೆರಿಕಕ್ಕೆ ಹೋಗೋದಾದ್ರೆ ಹೆಂಗೆ ಹೋಗ್ತೀರಾ ಸರ್? ಏನು ನೋಡ್ತಿದ್ದೀರಾ ಅಲ್ಲಿ ನೀವು?
ನೀವು ಹಳೇದನ್ನೆಲ್ಲ ನೆನಪು ಮಾಡಿದರೆ
ನೀವು ಒಂದಿನ ಮುಂದೆ ಹೋಗಿದ್ದೀರಾ, ಹಿಂದೆ ಬಂದಿದ್ದೀರಾ ಸರ್? ನಿಮ್ಗೆ ನಮಗೂ ಗೊತ್ತಾಗ್ತಿಲ್ಲ ಏನು ಅಂತೇಳಿ. ಹಾಗಾಗಿ
ಒಂದು ಒಂಬತ್ತುವರೆ ಗಂಟೆ ಮುಂದಿರುತ್ತೆ.
ತಾವೇನಾದರೂ ಅಮೆರಿಕದ ಅಧ್ಯಕ್ಷರಾದರೆ ಮೂರು ಬದಲಾವಣೆ ಏನು ಮಾಡ್ತೀರಾ ಸರ್?
ನೀವು ಎಂಟುನೂರು ಜನ ಮಕ್ಕಳಿದ್ದಾರೆ, ಒಂದು ಇನ್ನೂರು ಎಕರೆ ಮೇಲೆ ಜಾಗ ಇದೆ. ಎಲ್ಲ ವಿದೇಶದವರು ಬಂದು ಭಾರತವನ್ನು ಲೂಟಿ ಮಾಡ್ಕೊಂಡೇ ಹೋಗಿರೋದು.
ನಿಮ್ಮ ವಯಸ್ಸು ಎಷ್ಟು ಸರ್?
ಮೂವತ್ತೈದು ಅಂತ.
ನಮಸ್ಕಾರ ಸ್ನೇಹಿತರೆ, thirthahalli bandhu ವೀಕ್ಷಕರಿಗೆಲ್ಲರಿಗೂ ಕೂಡ ದೀಪಾವಳಿ ಶುಭಾಶಯಗಳು. ಕಿಮ್ಮನೆ ರತ್ನಾಕರ್ ಅವರು ಅಮೆರಿಕ ಪ್ರವಾಸ ಹೋದಂತಹ ವಿಶೇಷವಾದ, ಕೌತುಕವಾದ, ರೋಮಾಂಚಕವಾದ ಹಾಗೂ ವಿಶಿಷ್ಟ ಅನುಭವ ಇರತಕ್ಕಂತ ಒಂದು ಸಂದರ್ಶನವನ್ನು ಮಾಡಕ್ಕೆ ಹೊರಟಿದ್ದೀವಿ. ಬನ್ನಿ ಹಾಗಾದ್ರೆ ಅವರ ಮನೆ ಮುಂದಿದ್ದೀವಿ, ಅವ್ರು ಯಾವ ತರ ಅನುಭವವನ್ನು ಹಂಚ್ಕೊಂತಾರೆ ಅಂತ ನೋಡೋಣ ಬನ್ನಿ. ಓ ಸರ್, ಇಲ್ಲೇ ಬಂದ್ರು ಅಣ್ಣ, ಬನ್ನಿ. ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ನಿಶ್ಚಲ್ ಜಾದೂಗರ್. ಆ, ಬಂಧುಗಳೇ, ಇವತ್ತು ನಮ್ಮ thirthahalli bandhu ಮಾಧ್ಯಮದ ವತಿಯಿಂದ ವಿಶೇಷವಾದ ಕಾರ್ಯಕ್ರಮವನ್ನ ಇಟ್ಕೊಂಡಿದೀವಿ. ಏನಪ್ಪಾ ಅಂದ್ರೆ, ಕಿಮ್ಮನೆ ರತ್ನಾಕರ್ ಸರ್ ಅವರು ಅನೇಕ ಬಾರಿ ಅಮೆರಿಕಕ್ಕೆ ಹೋಗಿದ್ದಾರೆ. ಆದ್ರೆ ತೀರ್ಥಹಳ್ಳಿ ಮಲೆನಾಡು ಕಂಡ ಪ್ರಾಮಾಣಿಕತೆಯ ಕೊನೆಯ ಕೊಂಡಿ ಕಿಮ್ಮನೆ ರತ್ನಾಕರ್ ಸರ್ ಅವರು ಈ ಬಾರಿ ಇಂಥ ಕ್ರೈಸಿಸ್ ನಡೆದರ ಮಧ್ಯ ಅಮೆರಿಕಕ್ಕೆ ಹೋದಾಗ ಅವರಿಗೆ ಅಮೆರಿಕದಂತಹ ಅನುಭವಗಳೇನು ಅಥವಾ ಅವ್ರ ಬಗ್ಗೆ ಒಂದು ವಿಶೇಷವಾದ ಒಂದು ಹಾಸ್ಯಭರಿತ ಒಂದು ರಾಜಕೀಯವಾದಂತಹ ಒಂದು ಸಣ್ಣ ಸಂದರ್ಶನ ಮಾಡೋಣ ನಿಮ್ಮ ಮುಂದೆ ಬರ್ತಾ ಇದ್ದೀವಿ.
ದೀಪಾವಳಿಯ ಶುಭ ಕಾಮನೆಗಳು.
Thank you sir. Sir, Deepavali ಸಂದರ್ಭದಲ್ಲಿ ನೀವು ಅಮೆರಿಕಕ್ಕೆ ಹೋದಾಗ ಇಲ್ಲಿ ದ- ದೀಪಾವಳಿ ಆ, ಹೆಚ್ಚು ಕಮ್ಮಿ ಒಂದಿನ ಹಿಂದಾಗುತ್ತೆ ಸರ್. ನೀವು ಒಂದಿನ ಮುಂದೆ ಹೋಗಿದ್ದೀರಾ ಅಥವಾ ಹಿಂದೆ ಬಂದಿದ್ದೀರಾ ಸರ್? ನಿಮ್ಗೆ ನಮಗೂ ಗೊತ್ತಾಗ್ತಿಲ್ಲ ಏನು ಅಂತ ಹೇಳಿ.
ಇಲ್ಲ, ನಾನು ದೀಪಾವಳಿಗಿಂತ ಮುಂಚೆನೇ ಮುಗಿಸೇ ಬಂದಿಲ್ಲ. ಅಲ್ಲಿ ದೀಪಾವಳಿ ಇರಲಿಲ್ಲ ಆ ಸಂದರ್ಭದಲ್ಲಿ. ನಾನು ಹದಿನಾಲ್ಕನೇ ತಾರೀಕು ಬೆಂಗಳೂರಿಗೆ ಬಂದೆ, ಹದಿನಾರಕ್ಕೆ ತೀರ್ಥಹಳ್ಳಿಗೆ ಬಂದೆ. ಆ ನಂತರನೇ ದೀಪಾವಳಿ ಪ್ರಾರಂಭ ಆಗಿರೋದು. ಅದರಿಂದ ದೀಪಾವಳಿದು ಅಲ್ಲೇನು ಕಾರ್ಯಕ್ರಮ ಇರಲಿಲ್ಲ, ನಮಗೂ ಏನು ಇರಲಿಲ್ಲ. ದೀಪಾವಳಿಗೆ ನಾನು ಊರಿಗೆ ಬಂದಿದ್ದೇನೆ, ಊರಿಗೆ ಬಂದಿದ್ದೇನೆ.
ಊರಿಗೆ. ಹೌದು ಸರ್. ಅದು ಯಾಕೆ ಕೇಳಿದ್ರೆ ಸರ್ ಅಂದರೆ, ಒಂದಿನ ಮುಂದಿರುತ್ತೆ ಅಮೆರಿಕ ಯಾವಾಗಲೂ ಕೂಡ, ನಾವು ಒಂದಿನ ಹಿಂದಿದ್ದೀವಿ. ಹಾಗಾಗಿ
ಒಂದು ಒಂಬತ್ತುವರೆ ಗಂಟೆ ಮುಂದಿರುತ್ತೆ ಮುಂದಿರುತ್ತೆ. ಹಾಗಾಗಿ ಇಲ್ಲಿ ಹನ್ನೊಂದು ಅಂದರೆ ಅಲ್ಲಿ ಹನ್ನೆರಡು ಇರುತ್ತೆ. ಅರ್ಧ ದಿನ ವ್ಯತ್ಯಾಸ ಇರೋದು ಸ್ವಲ್ಪ.
ಸರ್ ಭಾಳ ಖುಷಿ ಆಯ್ತು ಸರ್. ನೀವು ಪದೇ ಪದೇ ಅಮೆರಿಕಕ್ಕೆ ಹೋಗ್ತೀರಾ ಅಂದ್ರೆ ನಿಮ್ಮ ಕುಟುಂಬ ಇದೆ ಅನ್ನೋ ಕಾರಣಕ್ಕಾಗಿ. ಆದ್ರೂ ಕೂಡ ಸರ್, ತಾವು ಈ ಬಾರಿ ಹೋದಾಗ ವಿಶೇಷವಾದ ಅನುಭವ ಆಗಿರ್ಲೇಬೇಕು. ಯಾಕಂದ್ರೆ ಈಗ ಟ್ರಂಪ್ ವರ್ಸಸ್ ಫೈನಾನ್ಷಿಯಲ್ ಕ್ರೈಸಿಸ್ ನಡೀತಿದೆ. ಆ, ಬಹಳ ಮುಖ್ಯವಾದ ಪ್ರಶ್ನೆ ಸರ್ ನಿಮಗೊಂದು, ತಾವೇನಾದರೂ ಅಮೆರಿಕದ ಅಧ್ಯಕ್ಷರಾದ್ರೆ ಮೂರು ಬದಲಾವಣೆ ಏನ್ ಮಾಡ್ತೀರಿ ಸರ್? ಒಂದು ಬದಲಾವಣೆ ರಾಜಕೀಯ ಬದಲಾವಣೆ, ಎ- ಅಲ್ಲ ಸರ್, ಎರಡನೇ ಬದಲಾವಣೆ ಸಾಂಸ್ಕೃತಿಕವಾಗಿ, ಮೂರನೇ ಬಹಳ ತಮಾಷೆಗಿರ್ಬೇಕು ಸರ್ ಉತ್ತರ ನಿಮ್ದು.
ಅಲ್ಲ, ನಾನು ಅದು ಭಾಳ ಕಾಲ್ಪನಿಕ ಆಯಿತು.
ಒಂದೇನೆಂದರೆ ನನಗೆ ಬಹಳ ವ್ಯತ್ಯಾಸ ಕಾಣ್ತಾ ಇದೆ. ಇಂಡಿಯಾ ದೇಶಕ್ಕೂ ಅಮೇರಿಕಕ್ಕೂ ಬಹಳ ವ್ಯತ್ಯಾಸ ಕಾಣ್ತಾ ಇದೆ. ಒಂದು, ನಾನು ವಿದ್ಯಾ ಮಂತ್ರಿ ಆಗಿದ್ದಾಗ ನನ್ನ ಆಲೋಚನಾ ಕ್ರಮ ಏನಿತ್ತು ಅಂತ ಹೇಳಿದರೆ, ಎಲ್ ಕೆ ಜಿಯಿಂದ up to P U C ಈ ದೇಶದ ಎಲ್ಲ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ಮತ್ತು ಕಡ್ಡಾಯವಾಗಿರ್ತಕ್ಕಂಥ ಶಿಕ್ಷಣ ಕೊಡಬೇಕು ಅನ್ನೋ ಅಪೇಕ್ಷೆ ಇತ್ತು. ಅದು ಅಲ್ಲಿ ಇದೆ, ಅದು ಅಲ್ಲಿದೆ. ಅದು ನನಗೆ ಅಲ್ಲಿ ಖುಷಿ ಕೊಡ್ತಕ್ಕಂಥದ್ದು. ಈ ನನ್ನ ಮೊಮ್ಮಗಳು ಈಗ ಟೆಂತ್ ಸ್ಟ್ಯಾಂಡರ್ಡ್, ಒಬ್ಬಳೇ ಮೊಮ್ಮಗಳು, ಅವಳು ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಅಲ್ಲಿ ಎಜುಕೇಷನ್ ನೋಡಿದಾಗ ಇಲ್ಲಿದು ಕಂಪೇರ್ ಮಾಡಿದಾಗ ಮನಸ್ಸಿಗೆ ನೋವಾಗುತ್ತೆ. ಇನ್ನು ನಮ್ಮ ಮಕ್ಕಳು ನಮ್ಮ ಮಕ್ಕಳು ಎಷ್ಟು ಜನ ಮಕ್ಕಳು ಅನ್ಯಾಯವಾಗಿ ಭವಿಷ್ಯನ ಕಳ್ಕೊತಿದ್ದಾರೆ ಅಂತಕ್ಕಂಥದ್ದು ನನಗನ್ನಿಸ್ತಾ ಇದೆ.
ಎರಡನೇ ಬದಲಾವಣೆ ಏನು ಮಾಡ್ಬೋದು?
ಅಲ್ಲ, ಇದನ್ನು ರಾಷ್ಟ್ರೀಯ ಮಟ್ಟದಲ್ಲೇ ಮಾಡಬೇಕು. ರಾಷ್ಟ್ರೀಯ ಮಟ್ಟದಲ್ಲೇ ಅದೇನೋ ಒಂದು ನಾನು ಹೇಳೋದೇನೆಂದರೆ, ಇದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಹಭಾಗಿತ್ವದಲ್ಲಿ ಏನು ಎಲ್ ಕೆ ಜಿಯಿಂದ up to P U C ಏನಿದೆ ಅಂದರೆ, ಒಂದು ಮಗು ಹದಿನೆಂಟು ವರ್ಷಕ್ಕೆ ತಲುಪುವವರೆಗೆ ಪೂರ್ಣ ಮಟ್ಟದ ಸಹಾಯವನ್ನು ಮಾಡಬೇಕು. ಅಲ್ಲೂ ಕೂಡ ಮಧ್ಯಾಹ್ನ ಊಟ ಸರ್ಕಾರದವರೇ ಕೊಡ್ತಾರೆ, ಅಲ್ಲೂ ಕೂಡ ಮಧ್ಯಾಹ್ನ ಊಟ ಸರ್ಕಾರನೇ ಕೊಡ್ತಾರೆ. ಅಲ್ಲಿ ಪ್ರೈಮರಿ ಸ್ಕೂಲು, ಈಗ ಇವುಗಳು ಓದ್ತಾ ಇರೋದು ಹೈಸ್ಕೂಲ್ನಲ್ಲಿ ಟೆಂತ್ ಸ್ಟ್ಯಾಂಡರ್ಡ್, ಅಂದರೆ ಹೈಸ್ಕೂಲ್ ಹೈಸ್ಕೂಲ್ ಅಂತ ಹೇಳಿದರೆ ಏಯ್ತಿಂದ ಸೆಕೆಂಡ್ ಪಿ ಯು ಸಿವರೆಗೆ ಬರುತ್ತೆ ಅಲ್ಲಿ ಇಂಟರ್ಮೀಡಿಯೇಟ್ ಅಂತ.
ಇಂಟರ್ಮೀಡಿಯೇಟ್
ಅಂದರೆ ಹೈಸ್ಕೂಲ್, ಅದನ್ನು ಹೈಸ್ಕೂಲ್ ಅಂತಲೇ ಹೇಳೋದು ಅವರು, ಹೈಸ್ಕೂಲ್ ಅಂತಲೇ ಹೇಳೋದು.
ಹೈಸ್ಕೂಲ್
ಹೇಗಿದೆ ಅಂತ ಹೇಳಿದರೆ, ನೀವು ಎಂಟುನೂರು ಜನ ಮಕ್ಕಳಿದ್ದಾರೆ, ಒಂದು ಇನ್ನೂರು ಎಕರೆ ಮೇಲೆ ಜಾಗ ಇದೆ, entire building A C, auditorium A C, ಸಾವಿರ ಜನ ಕೂತ್ಕೊಳ್ಳೋ ಆಡಿಟೋರಿಯಂ ಇದೆ. ಮತ್ತು ಒಂದು ನಾಲ್ಕು ತಂಡಗಳು ಒಂದೇ ಸಾರಿ ಏಕಕಾಲಕ್ಕೆ ವಾಲಿಬಾಲು, ಶಟ್ಲು ಎಲ್ಲ ಆಡ್ಬೋದು ಅಂತ ಒಂದು ಕೋರ್ಟ್, ಅದಕ್ಕೂ ಕೂಡ ಇಂಡೋರು, ಅದಕ್ಕೂ ಎ ಸಿ ಇದೆ. ಅಂದರೆ ಅಲ್ಲಿ ಒಂದು ರೂಪಾಯಿ ಫೀಸ್ ಇಲ್ಲ, up to P U C. ಆ ರೀತಿಯ ಒಂದು ವ್ಯವಸ್ಥೆಯನ್ನು ಭಾರತದಲ್ಲಿ ಮಾಡಬೇಕು. ಆರೋಗ್ಯ ಮತ್ತು ಶಿಕ್ಷಣ ಇದಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು. ಇದು ಅದು ನನಗೆ ಒಂದು ಈ ಭಾರತಕ್ಕೆ ಕಂಪೇರ್ ಮಾಡಿದಾಗ ದುರಂತ ಕಾಣುತ್ತೆ.
ಸರ್, ಈಗ ಪ್ರವಾಸೋದ್ಯಮ ಅಂದ್ಕೂಡಲೇ ಅಮೆರಿಕದಲ್ಲಿ ವರ್ಲ್ಡಲ್ಲಿ ಅತ್ಯಂತ ಹೆಚ್ಚು ಪ್ರವಾಸಿ ತಾಣಗಳಿದೆ sir. Washington D C, Las Vegas, Los Angeles, ಆ ಥರ ತುಂಬ ಪ್ರದೇಶಗಳಿದೆ. ಸೊ ಅಲ್ಲಿಯ ಆರ್ಥಿಕತೆಗೆ ಮತ್ತು ಪ್ರವಾಸೋದ್ಯಮಕ್ಕೆ ನಾವು ಭಾರತದವರು ಏನು ತೊಗೊಬೇಕು, ಯಾವ ಥರದೆಲ್ಲ ವ್ಯವಸ್ಥೆ ಮಾಡ್ಕೊಬೋದು, ಸರ್ಕಾರದ ನೀತಿ ನಿಯಮಗಳು ಹೇಗಿರ್ಬೋದು, ಇದು ಚಂದ ಅಂತ ಸರ್ ನಮ್ಮ ಅಭಿಪ್ರಾಯ.
ನೋಡಿ, ಆ್ಯಕ್ಚುಲಿ ಭಾರತದಲ್ಲಿಯೂ ಕೂಡ ಪ್ರವಾಸೋದ್ಯಮನ ಅದೇ ಮಟ್ಟದಲ್ಲಿ ಜಾಗತಿಕ ಮಟ್ಟದಲ್ಲಿ ಉತ್ತುಂಗಕ್ಕೆ ಏರಿಸ್ತಕ್ಕಂಥ ಅವಕಾಶಗಳಿದ್ದಾವೆ. ಆದರೆ ಇಲ್ಲಿಯ ಸಮಸ್ಯೆಗಳು ಭಾರಿ ಇದ್ದಾವೆ. ಇಲ್ಲಿ ಏನಾಗುತ್ತೆ ಅಂದರೆ, ಪ್ರತಿಯೊಂದನ್ನು ಕೂಡ ನಾವು ಪ್ರವಾಸೋದ್ಯಮ ಅಂದ ತಕ್ಷಣವೇ ನಾವು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ, ಕೇಬಲ್ ಚೇರ್ ಆಗ್ಬೋದು, ನೋಡೋದಾಗಲಿ ಹೀಗೆ ಅದ. ನೀವು ಆಸ್ಟ್ರೇಲಿಯಾಕ್ಕೆ ಹೋದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕೇಬಲ್ ಚೇರಲ್ಲೇ ನಾವು ಹೋಗಬೇಕು. ಇಲ್ಲಿರ್ತಕ್ಕಂಥ ಭಾರತದಲ್ಲಿರ್ತಕ್ಕಂಥ ಫಾರೆಸ್ಟಿಗೂ ಅಲ್ಲಿರ್ತಕ್ಕಂಥದ್ದು ಕಷ್ಟ ಇದೆ, ಸಮಸ್ಯೆ ಬೇರೆ ಬೇರೆಯೇ ಇದೆ. ಯಾಕೆಂದರೆ ಆಸ್ಟ್ರೇಲಿಯಾ ಭಾರತಕ್ಕಿಂತ ತುಂಬ ದೊಡ್ಡದು.
ಅಮೆರಿಕ,
ಭೌಗೋಳಿಕವಾಗಿ. ಅಮೆ ಆಸ್ಟ್ರೇಲಿಯಾನೂ ಅಷ್ಟೇ, ಅಮೇರಿಕಾ ಮಾತ್ರ ಅಲ್ಲ, ಆಸ್ಟ್ರೇಲಿಯಾನೂ ಅಷ್ಟೇ ಭೌಗೋಳಿಕವಾಗಿ ಭಾರಿ ದೊಡ್ಡದು.
ಆಸ್ಟ್ರೇಲಿಯಾ.
ಅಲ್ಲಿ ಫಾರೆಸ್ಟು ಇದೆ, ಅಲ್ಲಿರೋ ಜನಸಂಖ್ಯೆ ನಾಲ್ಕು ಕೋಟಿ. ಇಲ್ಲೇನಾಗುತ್ತೆ ಅಂತ ಹೇಳಿದರೆ ಫಾರೆಸ್ಟ್ ಬೇಕು ಅಂತಾರೆ, ಒಂದಷ್ಟು ಜನ ಫಾರೆಸ್ಟಿಗಾಗಿ ಪರಿಸರದವರು ಅಂತ ಹೋರಾಟ ಮಾಡ್ತಾರೆ, ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ. ಎಲ್ಲೋ ಒಂದು ಕಡೆ ಪರ್ಯಾಯ ಯೋಚನೆಗಳನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ಯಾರು ಈಗ ನಾವು ಆಗುಂಬೆನಲ್ಲೂ ಕೂಡ ಆ ರೀತಿಯ ಒಂದು ಮಾಡ್ಬೋದು. ಮಾಡೋಕೆ ಹೋದ ತಕ್ಷಣ ಪರಿಸರದವ್ರ ಮೇಲೆ ಬರ್ತಾರೆ, ಪರಿಸರದವ್ರು ತಕರಾರು ಮಾಡ್ತಾರೆ. ಈಗ ಇದ್ರೊಳಗೆ ನಡೀತಾ ಇದೆ, ಜೋಗದಲ್ಲಿ ನಡೀತಾ ಇದೆ. ಸಿ ಇಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಸ್ಥಳಾವಕಾಶ ಕಡಿಮೆ ಇದೆ, ಕಾಡುಗಳು ಹಾಳಾಗ್ತಾ ಇದ್ದಾವೆ, ಪ್ರವಾಸೋದ್ಯಮನೂ ಮಾಡಬೇಕು ಅಂತಿದ್ದಾರೆ. ಎಲ್ಲವೂ ಕೂಡ ಸ್ವಲ್ಪ ಗೊಂದಲವೇ. ಅತಿ ಎಚ್ಚರಿಕೆಯಿಂದ ಏನು ಏನೇ ಮಾಡಬೇಕಾದ್ರೂ ಕೂಡ ಲಾಭ ನಷ್ಟಗಳನ್ನು ಯೋಚನೆ ಮಾಡಿ ಉದ್ಯೋಗ ಸೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಪರಿಸರಕ್ಕೆ ನಾಶ ಆಗದಿದ್ದಾಗೆ ಮತ್ತು ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡುವ ಹಾಗೆ ಮಾಡಿದರೆ ಒಳ್ಳೆಯದು.
ಸರ್, ಈಗ ಅಮೆರಿಕಂತ ದೊಡ್ಡ ರಾಷ್ಟ್ರದಲ್ಲಿ ಸರ್ ಧಾರ್ಮಿಕ ಆಚರಣೆಗಳಿಗೂ ಮತ್ತು ಭಾರತದ ಧಾರ್ಮಿಕ ಆಚರಣೆಗಳಿಗೂ ಇರುವಂಥ ಒಂದು ವ್ಯತ್ಯಾಸಗಳು ಏನೇನಿರ್ಬೋದು ಗೊತ್ತಾ
ಈಗ ಅಮೇರಿಕಾ ಬಹಳ ಗೊಂದಲದಲ್ಲಿಲ್ಲ ಧಾರ್ಮಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಅಲ್ಲಿ ಕ್ರಿಶ್ಚಿಯಾನಿಟಿ ಇದೆ, ಅಲ್ಲೂ ಸಬ್ಕ್ಯಾಸ್ಟ್ ಇದ್ದಾವೆ ಸಬ್ಕ್ಯಾಸ್ಟ್ ಇದ್ದಾವೆ ಬಟ್ ಒಂಥರ ಬೈಬಲ್ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿದೆ. ಭಾರತ ಅನುಭವಿಸ್ತಕ್ಕಂಥ ಈ ಧಾರ್ಮಿಕ ವಿಚಾರಗಳಲ್ಲಿ ಕಷ್ಟ ನಷ್ಟಗಳಿದೆಯಲ್ಲ, ಇಡೀ ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಇಲ್ಲ. ಯಾಕೆಂದರೆ ಇಲ್ಲಿ ಒಂದೇ ಧರ್ಮದಲ್ಲೇ ನಾಲ್ಕೈದು ಸಾವಿರ ಜಾತಿ ಇದ್ದಾವೆ, ಮೇಲು ಕೀಳು ಮೇಲು ಕೀಳು ಅಂತ ಹೇಳಿ ಅಂತಕ್ಕಂಥ ನಾಲ್ಕೈದು ಸಾವಿರ ಜಾತಿಗಳಿದ್ದಾವೆ. ಈ ಇದು ಮತ್ತು ಇಲ್ಲಿ ಎಂಟತ್ತು ಧರ್ಮಗಳಿದ್ದಾವೆ ಧರ್ಮಗಳಿದ್ದಾವೆ ಇಲ್ಲಿ ಧಾರ್ಮಿಕ ವಿಚಾರಗಳನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗೋದು ಗಾಂಧಿ ಅಂತ ಮನುಷ್ಯನ ಸೈದ್ಧಾಂತಿಕ ನಿಲುವುಗಳ ಆಧಾರದ ಮೇಲೆ ನಾವು ಈ ದೇಶವನ್ನು ಒಟ್ಟಾಗಿ ತೆಗೆದುಕೊಂಡು ಹೋಗ್ಬೋದು. ಬಿಟ್ಟರೆ ಇಲ್ಲದೇ ಇದ್ದರೆ ಈ ದೇಶ ಮುಂದೊಂದು ದಿನ ಹರಿದಂಚು ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಗಾಂಧಿಯನ್ನು ನಾವು ಸ ಕಳೆದ ಎರಡು ಸಾವಿರ ವರ್ಷಗಳ ಇತಿಹಾಸವನ್ನು ನೀವು ಇತಿಹಾಸವನ್ನು ಓದಿದರೆ ಪ್ರಪಂಚದ ಇತಿಹಾಸದಲ್ಲಿ ಹತ್ತು ಜನರನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಎಲ್ಲ ಜನರನ್ನು ಒಂದಾಗಿ ನೋಡ್ತಕ್ಕಂಥ ಮನುಷ್ಯತ್ವ ಮತ್ತು ಮಾನವೀಯತೆ ಆಧಾರದ ಮೇಲೆ ಮನುಷ್ಯ ಹೇಗೆ ಬದುಕಬೇಕು ಅಂತಕ್ಕಂಥ ನೀತಿಗಳನ್ನು ಕಟ್ಕೊಡ್ತಕ್ಕಂಥದ್ದನ್ನು ಒಂದು ಹತ್ತು ಜನರು ಮಾಡ್ಬೋದು. ಅದು ಬುದ್ಧ ಸಿಗ್ಬೋದು, ಬಸವಣ್ಣ ಸಿಗ್ಬೋದು, ಇನ್ನು ಯಾರೋ ಒಬ್ರು ಸಿಗ್ಬೋದು. ಬಟ್ ಅದರೊಳಗೆ ಆ ಹತ್ತರಲ್ಲಿ ಗಾಂಧಿ ಕೂಡ ಒಬ್ಬ ಬರ್ತಾನೆ, ಗಾಂಧಿ ಕೂಡ ಒಬ್ಬ ಬರ್ತಾನೆ. ಎಲ್ಲ ಅನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಬಹುತ್ವದ ಭಾರತವನ್ನು ಕಟ್ಟೋದಕ್ಕೆ ಬಹಳ ಕಷ್ಟ ಇದೆ, ಭಾಳ ಇದೆ. ಮತ್ತು ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಹೋರಾಟ ಮಾಡಿದಷ್ಟು ಕೂಡ ವಿಭಜನೆ ಜಾಸ್ತಿ ಆಗ್ತಾನೆ ಹೋಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್? ಅಮೆರಿಕದ ಈಗಿನ ಪರಿಸ್ಥಿತಿಗೆ, ಅದು ಈಗಿನ ವ್ಯವಸ್ಥೆಗೆ ಏನು ಕಾರಣ ಸರ್?
ನೋಡಿ, ಅದು ಭೌಗೋಳಿಕವಾಗಿ ಭಾರತಕ್ಕಿಂತ ಮೂರು ಮೂರುವರೆಯಷ್ಟು ದೊಡ್ಡಕ್ಕಿದೆ.
ಭಾರತದ ನೂರ ನಲವತ್ತೇಳು ಕೋಟಿ ಜನಸಂಖ್ಯೆ ಇದೆ, ಅವರಿಗೆ ಮೂವತ್ತ್ನಾಲ್ಕು ಕೋಟಿ ಜನಸಂಖ್ಯೆ ಇದೆ. ಮತ್ತು ಭಾರತದಲ್ಲಿ ಈ ಜನಸಂಖ್ಯೆಯ ಜೊತೆಗೆ ಇನ್ನೊಂದು ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದರೆ, ಎಲ್ಲ ವಿದೇಶದವರು ಬಂದು ಭಾರತವನ್ನು ಲೂಟಿ ಮಾಡ್ಕೊಂಡೇ ಹೋಗಿರೋದು. ಇಲ್ಲಿ ಒಂದು ಐನೂರಕ್ಕಿಂತ ಹೆಚ್ಚಿಗೆ ಮಹಾರಾಜರುಗಳಿದ್ದರು. ಅವ್ರನ್ನೆಲ್ಲ ಹೆದರಿಸಿ ಬಡಿದು ಮಾಡಿ ಅವರೆಲ್ಲರನ್ನು ಹಿಂದಕ್ಕೆ ಸರಿಸಿ ಇಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತುಗಳನ್ನು ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಬ್ರಿಟಿಷರು ಇನ್ನೂರು ವರ್ಷ ಲೂಟಿ ಮಾಡಿದರು. ಆದ್ದರಿಂದ ಭಾರತ ಬಡತನದಿಂದ ಮೇಲೆ ಇರಬೇಕಾದ್ರೆ ಬಹಳ ಕಷ್ಟ ಆಯಿತು. ಅವ್ರೇನಾಯಿತು, ಏನೇನು ಸಂಪತ್ತಿದೆ ಅದನ್ನೆಲ್ಲ ಅವ್ರು ತಗೊಂಡೋದ್ರು. ಇಲ್ಲಿ ರಸ್ತೆ ಇಲ್ಲ, ಬಾವಿ ಇಲ್ಲ, ನೀರಿಲ್ಲ, ಅಕ್ಷರ ಇಲ್ಲ, ಸ್ಕೂಲ್ ಇಲ್ಲ. ಎಲ್ಲೆಲ್ಲೋ ಸ್ವಲ್ಪ ಸ್ವಲ್ಪ ಅವರು ಉಳಿಯುವಿಕೆಗಾಗಿ ಮಾಡ್ಕೊಂಡಿದ್ದಾರೆ. ಸ್ಕೂಲು ಕಾಲೇಜು ಅದು ಇದು ಮಾಡಿರ್ಬೋದು. ಆದರೆ ಅದೆಲ್ಲ ಕೂಡ ಗುಲ್ಗಂಜಿ ಅಷ್ಟು, ಸಮುದ್ರದಲ್ಲಿರೋ ಗುಲ್ಗಂಜಿ ಅಷ್ಟು ಮಾಡಿರ್ತಕ್ಕಂಥದ್ದು. ಆದ್ದರಿಂದ ಭಾರತಕ್ಕೆ ಬಹಳ ಸಂಕಷ್ಟಗಳಿದ್ದಾವೆ.
ಸರ್, ಇದೊಂದು ದೊಡ್ಡ ಪ್ರಶ್ನೆ ಸರ್, ಯಕ್ಷ ಪ್ರಶ್ನೆನೂ ಹೌದು. ಇಡೀ ನಾಡಿನ ಜನತೆ ಗೊತ್ತಾಗಬೇಕು ಸರ್, ನಿಜವಾಗ್ಲೂ ನಿಮ್ಮ ವಯಸ್ಸು ಎಷ್ಟು ಸರ್?
ಸತ್ಯ ಹೇಳಬೇಕು, ಸತ್ಯ ಹೇಳಬೇಕು. ಅಲ್ಲ, ಗಾಂಧಿನ ಎದುರುಗಡೆ ಇಟ್ಕೊಂಡು ಸುಳ್ಳು ಹೇಳೋಕ್ಕೂ ಆಗೋದಿಲ್ಲ. ಆದರೆ ಕೆಲವು ನಾವು ಈ ರಾಮಾಯಣ ಮಹಾಭಾರತದಲ್ಲಿ ಕತೆ ಬರುತ್ತಲ್ಲ, ಆದ್ದರಿಂದ ನನಗೆ ಮೂವತ್ತೈದು ದಾಟಿದೆ ಅಷ್ಟೇ. ಆಮೇಲೆ ಫೆಬ್ರವರಿ ಮೂವತ್ತು ನಾನು ಹುಟ್ಟಿದ್ದಿನ. ಹಾಗಾಗಿ ನಾನು ನಾನು ನನ್ನ ಹುಟ್ಟಿದ ಹಬ್ಬನ ಯಾರು ಆಚರಣೆ ಮಾಡಿದರೆ ರೆಕಾರ್ಡ್ಸ್ ನೋಡಿಕೊಂಡು ನನಗೆ ಬೇಜಾರಾಗುತ್ತೆ. ಯಾಕೆಂದರೆ ನಾನು ವಯಸ್ಸಾಗಿದೆ ಅಂತ ನನಗೆ ಅನಿಸ್ಬಿಡುತ್ತೆ. ಅದು ನನಗೆ ನೋವಿನ ಕೆಲಸ. ನಾನು ಹುಟ್ಟಿದ ಹಬ್ಬನ ಇಲ್ಲಿವರೆಗೆ ಮಾಡ್ಕೊಂಡಿಲ್ಲ. ಮತ್ತು ನೀವು ಹುಟ್ಟಿದ ದಿನ ಯಾವತ್ತು ಅಂತ ಕೇಳಿದರೆ ನಮ್ಮ ತಾಯಿ ಅಕ್ಷರ ಬರಲ್ಲ, ಅವ್ರು ಸ್ಕೂಲಿಗೆ ಹೋಗಿಲ್ಲ, ಅವ್ರು ಫೆಬ್ರವರಿ ಮೂವತ್ತು ಅಂತ ಬರೆದ್ಬಿಟ್ಟಿದ್ದಾರೆ. ಅದು ಅದು ಸಿಗಲಿಲ್ಲ ನನಗೆ. ಹಾಗಾಗಿ ನನ್ನ ವಯಸ್ಸು ನನಗೆ ಗೊತ್ತಾಗಿಲ್ಲ.
ಸರ್, ಅಮೆರಿಕನ್ಸ್ಗೆ ವಯಸ್ಸಾಗಲ್ಲ ಅಂತ ಹೇಳ್ತಾರೆ sir. For example western countries ಅವರಿಗೆ ವಯಸ್ಸು ಕಮ್ಮಿ ಆಗುತ್ತೆ, ಗೊತ್ತಾಗಲ್ಲ ವಯಸ್ಸಾಗಿದ್ದು, ಅವ್ರು ಯಂಗ್ಸ್ಟರ್ಸ್ ಆಗಿರ್ತಾರೆ. ನಮ್ಮಲ್ಲಿ ಭಾರತದಲ್ಲಿ ಬೇಗ ವಯಸ್ಸಾಗುತ್ತೆ ಅಂತ. ಈಗ ನಿಮ್ಮ ವಯಸ್ಸಿನ ಗುಟ್ಟು ಯಾರಿಗೂ ಗೊತ್ತಿಲ್ಲ ಸರ್ ಏನು ಅಂತ. ಇವತ್ತೇನಾದ್ರು ನಮ್ಮ thirthahalli bandhu ಮೂಲಕ ತಾವು ಅದನ್ನು ಸಂಜೀವಿನಿ ಕಡ್ಡಿನ ಯಾವುದು ಅಂತ ಹೇಳಿ ಹೇಳ್ಬಿಟ್ರೆ ಸರ್, ಎಲ್ರಿಗೂ ಕೂಡ ಅದೊಂದು ಮಾದರಿ ಆಗುತ್ತೆ. ಅದು ಸುಮ್ಮನೆ ಒಂದು ತಮಾಷೆಗೋಸ್ಕರ ಅದನ್ನು ದಯವಿಟ್ಟು ಹೇಳಿ ಸರ್, ಏನು ವಯಸ್ಸಿನ ಗುಟ್ಟು ಅಂದ್ರೆ ಹೇಗಿರಬೇಕು ವಯಸ್ಸು?
ಈಗ ನಾನು ಹೇಳೋದೇನು ಅಂದರೆ, ಮೊದಲನೇದಾಗಿ ದುರಭ್ಯಾಸನ ಕಲಿಬಾರ್ದು. ಮೊದಲನೇದಾಗಿ ದುರಭ್ಯಾಸ, ಯಾವುದೇ ದುರಭ್ಯಾಸಕ್ಕೆ ನಾವು ಒಳಗಾಗಬಾರ್ದು. ಇನ್ನೊಂದು, ಅಗತ್ಯಕ್ಕಿಂತ ಹೆಚ್ಚು ಫುಡ್ ತಗೊಳ್ಳೇಬಾರ್ದು. ಯಾರೇ ಒತ್ತಾಯ ಮಾಡಲಿ, ಏನೇ ಮಾಡಲಿ, ಯಾರೇ ಬೇಸರ ಮಾಡ್ಕೊಳ್ಳಿ. ಮತ್ತು ಸಾಧ್ಯ ಆದಷ್ಟು ಮಟ್ಟಿಗೆ ರಾತ್ರಿ ಊಟ ಬಿಟ್ಟರೆ ಒಳ್ಳೆಯದು. ಮಧ್ಯಾಹ್ನ ಮತ್ತು ಬೆಳಗ್ಗೆ ಒಳ್ಳೆ ಫುಡ್ ತಗೋಬೇಕು, ಸಂಜೆ ಊಟ ಬಿಟ್ಟರೆ ಒಳ್ಳೆಯದು ಒಳ್ಳೆಯದು. ಮತ್ತು ಜಾಸ್ತಿ ಫುಡ್ ತಗೊಳ್ಳೋದು, ಎಪಿಟೈಟ್ ಮಾಡ್ತಕ್ಕಂಥದ್ರಿಂದ ಖಂಡಿತವಾಗೂ ಕೂಡ ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಮತ್ತು ಸ್ವಲ್ಪ ಮಟ್ಟಿಗೆ ಅದೃಷ್ಟ ಅನ್ನೋದು ಇದೆಯಲ್ಲ, ಜೆನೆಟಿಕಲ್ ಪ್ರಾಬ್ಲಮ್ ಕೂಡ ಇರುತ್ತೆ. ಜೆನೆಟಿಕಲ್ ನಾವು ಎಷ್ಟೇ ಒಳ್ಳೆ ರೀತಿಯಲ್ಲಿ ನಡ್ಕೊಂಡಿದ್ರೂ ಕೂಡ ಜೆನೆಟಿಕಲಿ ಬಂದಿರತಕ್ಕಂಥ ರೋಗಗಳಾಗಲಿ ಏನೋ ಸಮಸ್ಯೆಗಳು ಅದನ್ನು ಯಾರ ಕೈನೆಲ್ಲ ಪ್ರಕೃತಿಯಿಂದ ಅದನ್ನು ಎದುರಿಸೋಕ್ಕಾಗಲ್ಲ. ಬಟ್ ನಾವೇ ಎಚ್ಚರಿಕೆಯಿಂದ ಇರೋದ್ರಿಂದ ಖಂಡಿತವಾಗಿ ಕೂಡ ಶುಗರನ್ನು ಕಡಿಮೆ ತಿನ್ನಬೇಕು, ಶುಗರ್ ಕಡಿಮೆ ತಿನ್ನಬೇಕು, ದೇಹದಲ್ಲಿ ಕಡಿಮೆ ತಿನ್ನಬೇಕು ಅಂತಕ್ಕಂಥದ್ದು ಭಾಳ.
ಹೌದು,
ಆ್ಯಕ್ಚುಲಿ ಅದೊಂಥರ ಅದೊಂಥರ ವಿಷನೇ. ಎಷ್ಟು ಜಾಸ್ತಿ ತಿಂತಾರೆ ಅಷ್ಟು ಅದೊಂದು ರೀತಿ ಪರಿವರ್ತನೆ, ಕೊಲೆಸ್ಟ್ರಾಲ್ ಆಗಿ ಪರಿವರ್ತನೆ ಆಗುತ್ತೆ. ಅದರಿಂದ ನಾನು ಈಗೇನಲ್ಲ, ನಾನೊಂದು ಮೂವತ್ತೈದು ವರ್ಷದಿಂದನೂ ಕೂಡ ನಾನು ಅದನ್ನು ಟೆಸ್ಟ್ ಮಾಡಿಸ್ತಾನೆ ಇರ್ತೀನಿ.
ಹಲೋ,
ನಾನು ಎಲ್ಲ ಪ್ರತಿ ಆರು ತಿಂಗಳು ಅಥವಾ ಒಂದು ವರ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಟೆಸ್ಟ್ ಮಾಡಿಸ್ತೇನೆ. ದೇವರ ದಯೆಯಿಂದ ಇಲ್ಲಿ ಈಗ ಆರು ತಿಂಗಳ ಹಿಂದೆನೂ ನಾನು ಟೆಸ್ಟ್ ಮಾಡಿಸಿದ್ದೆ, ಯಾವ ಪ್ರಾಬ್ಲಮ್ಮೂ ಇಲ್ಲ. E C G, T M T, echo test, cholesterol, haemoglobin, sugar ಎಲ್ಲವೂ ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ಲು. ಯಾಕೆಂದರೆ ಅದೇನಾಗುತ್ತೆ ಅಂದರೆ, ನಿಮಗೆ ಎಷ್ಟು ವಯಸ್ಸೀಗ?
ಅದೇ ಸರ್, ನನಗೆ ಎಪ್ಪತ್ತೈದು
ಸತ್ಯ ನಿಮ್ಗಿಂತ ನಾನು ಜೂನಿಯರ್.
ಜೂನಿಯರ್
ನಿಮ್ಗೆ ಈಗ ನೀವು ನಾನು ಇಬ್ಬರು ಟೆಸ್ಟ್ ಮಾಡ್ಸೋಕ್ಕೆ ಹೋದರೆ ನಿಮ್ಗಿಂತ ಬೆಟರ್ ಹೆಲ್ತ್ ನಂದಿದೆ.
ಹೌದು, ಬೆಟರ್. ಲಾಸ್ಟ್ ಕ್ವಶನ್ ಸರ್. ಸರ್, ಈಗ ಅಮೆರಿಕಕ್ಕೆ ತಾವು ಹೋದ್ರ, ಹಿಂದೆನೂ ಹೋಗಿದ್ದೀರಾ, ಈಗ ಏನಾದರೂ ತಮಗೆ ವಯಸ್ಸು ಇಪ್ಪತ್ತೆರಡು ಇಪ್ಪತ್ತ್ಮೂರು ಆಗಿ ತಾವು ತಮ್ಮ ಪ್ರಿಯತಮೆ ಒಟ್ಟಿಗೆ ಅಮೆರಿಕಕ್ಕೆ ಹೋಗೋದಾದ್ರೆ ಹೆಂಗೆ ಹೋಗ್ತೀರಾ ಸರ್? ಏನು ನೋಡ್ತಿದ್ದೀರಾ ಅಲ್ಲಿ ನೀವು?
ಅದೆಲ್ಲ ಭಾಳ ಬೇಜಾರಿಂದ ಆಗತ್ತೆ ರೀ. ಈಗ ನಾ ಈಗ ಹೋಗಿರೋದು ವೀಲ್ ಚೇರಲ್ಲಿ, ಈಗ ಹೋಗಿರೋದು ವೀಲ್ ಚೇರಲ್ಲಿ. ನೀವು ಹಳೇದನ್ನೆಲ್ಲ ನೆನಪು ಮಾಡಿದರೆ
ಅದು ಹೋಗಿದ್ರೆ ಅಕಸ್ಮಾತ್ ಆಮೇಲೆ ಯೋಚನೆ ಮಾಡಿ.
ಈಗ ಆ್ಯಕ್ಚುಲಿ ಏನಂದರೆ, ನಾನು ಹೋಗಿದ್ದಂದರೆ ಹತ್ತಾರು ಜನರ ಹತ್ರ ಸಹಾಯ ಪಡೆದು ಅಮೆರಿಕಕ್ಕೆ ಹೋಗಿ ಬಂದಿದ್ದೀನಿ. ನಾನೇನು ತುಂಬ ಸರಿ ಏನು ಹೋಗಿಲ್ಲ. ಒಂದು ಎಮ್ ಎಲ್ ಎ ಆಗಿದ್ದಾಗ ಹೋಗಿದ್ದೆ, ಆಗನೂ ಮಗ ಅಲ್ಲೇ ಇದ್ದ.
ಹೌದು,
ಅಂದರೆ ಅವ್ನು ಇರೋ ಸ್ಥಳಕ್ಕೆ ಏನು ಹೋಗಿಲ್ಲ, ನಾವು ಇರೋ ಸ್ಥಳಕ್ಕೆ ಅವ್ನು ಬಂದಿದ್ದ. ಈಗ ಕಳೆದ ಮೂರು ವರ್ಷದಿಂದ ಮೂರು ಸರಿ ಹೋಗಿದ್ದೀನಿ ನಾನು, ನಮ್ಮ ವಿತ್ ಫ್ಯಾಮಿಲಿನೇ ಹೋಗಿದ್ದೀನಿ, ವಿತ್ ಫ್ಯಾಮಿಲಿಯಲ್ಲ. ಮತ್ತು ಮೂರು ವರ್ಷದ ಹಿಂದೆ ನಮ್ಮ ಬ್ರದರ್ ಇನ್ ಲಾಸ್ ಕರ್ಕೊಂಡು ಹೋಗಿದ್ದೆ, ಒಂದು ಹತ್ತೊಂಬತ್ತು ಜನ. ನನಗೇನು ಖರ್ಚು ಬರಲಿಲ್ಲ,
ಅಲ್ಲ, ಒಂದು ಕಲ್ಪನೆ ಸರ್, ಸುಮ್ಮನೆ ಕಲ್ಪನೆ ಹೆಂಗಿರುತ್ತೆ ಹೋದ್ರೆ ಮನ್ಸಲ್ಲಿ ಬರ್ತದೆ ಸರ್ ಯಾವ ಥರ ಫೀಲ್?
ಏನಿಲ್ಲ. ಒಂದೇನಂದರೆ ದುಡ್ಡು ಹಿಡ್ಕೊಂಡು ಹೋದರೆ ಅಮೇರಿಕಾದಲ್ಲಿ ಒಳ್ಳೆ ಎಂಜಾಯ್ ಮಾಡ್ಬೋದು, ಇಲ್ಲದೇ ಇದ್ದರೆ ಕುಟುಂಬದ ಜೊತೆ ಆರಾಮ್ನಲ್ಲಿ ಇರ್ಬೋದು ಅಷ್ಟೇ. ಏಕೆಂದರೆ ಅಲ್ಲಿ ಇಲ್ಲಿ ಹಣಕ್ಕೂ ಅಲ್ಲಿಗೆ ನೀವು ಒಂದು ಟಿಫನ್ ಮಾಡೋಕ್ಕೆ ಅಂತ ಹೋದರೆ ಆರು ಜನ ಇದ್ದರೆ ಹೆಚ್ಚು ಅಂದರೆ ಎಂಟರಿಂದ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ಬಿಲ್ ಆಗುತ್ತೆ, ಬಿಲ್ ಆಗುತ್ತೆ. ಅದನ್ನು ತಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, ತಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಮನೆಯಲ್ಲಿದ್ದಾಗ ತೊಂದರೆ ಇಲ್ಲ. ನೀವು ಹೋಟೆಲಿಗೆ ಹೋಗ್ತೀರಿ ಅಂತ ಹೇಳಿದರೆ ನಿಮ್ಮ ಇಲ್ಲಿ ಹಣ ಅಲ್ಲಿ ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ. ಆದ್ದರಿಂದ ಹಣ ಇದ್ದರೆ ಎಲ್ಲ ಕಡೆನೂ ಹೋಗಿ ಫ್ಲೈಟಲ್ಲಿ ಹೋಗಿ ಮಾಡಿ ತಿರುಗಾಡಿ ಎಲ್ಲ ಜಾಗನ ನೋಡ್ಕೊಂಡು ಬರ್ಬೋದು ಹಣ ಇದ್ದರೆ. ಹಣ ಇದ್ದರೆ ಹಣ ಇಲ್ಲದೆ ಇದ್ದರೆ ಇರೋ ಜಾಗದಲ್ಲಿ ಎಲ್ಲದನ್ನು ನೋಡ್ಬೋದು ಅಷ್ಟೇ, ಇರೋ ಜಾಗದಲ್ಲಿ ಪ್ರವಾ ಅಷ್ಟೇ. ಅದರಿಂದ ಭಾಳ ಜಾಗ ನೋಡಲಿಕ್ಕೆಲ್ಲ ಏನು ಆಗೋದಿಲ್ಲ. ಅವಾಗ ನಾನು ನೋಡಿದ್ದೇನೆ, ಲಾಸ್ ವೇಗಾಸಿಗೆ ಹೋಗಿದ್ದೇನೆ, ನಯಾಗರ ಫಾಲ್ಸಿಗೆ ಹೋಗಿದ್ದೇನೆ, ವಾಷಿಂಗ್ಟನ್ನಿಗೆ ಹೋಗಿದ್ದೇನೆ, ನ್ಯೂಯಾರ್ಕಿಗೆ ಹೋಗಿದ್ದೇನೆ ಹೋಗಿದ್ದೇನೆ. ಅದೆಲ್ಲವೂ ಕೂಡ ನಾನು ನನ್ನ ನಾನು ಎಮ್ ಎಲ್ ಎ ಆಗಿದ್ದಾಗ ಹೋಗಿರ್ತಕ್ಕಂಥದ್ದು. ಈಗ ಹೋಗಿರ್ತಕ್ಕಂಥದ್ದು ನನ್ನ ಮಗ ಇರೋ ಸ್ಥಳ ಚಿಕಾಗೋ, ಅಲ್ಲಿಂದ ಒಂದು ಇನ್ನೂರು ಕಿಲೋಮೀಟ್ರ್ ಅಷ್ಟೇ ಅವನ ಮನೆ ಇರೋದು. ಅವನ ಮನೆ ಇದೆ, ಅವನ ಸ್ವಂತ ಮನೆ ಕೊಂಡ್ಕೊಂಡಿಯ ನಾನು. ಅವನ ಮನೆಯಲ್ಲಿ ನಾವು ಇದ್ದಿರ್ತಕ್ಕಂಥದ್ದು. ನಮಗೇನಂತ ಬರ್ಡನ್ ಬರಲಿಲ್ಲ, ಬರ್ಡನ್ ಬರಲಿಲ್ಲ.
ಪ್ರಿಯ ವೀಕ್ಷಕರೇ, ಇವತ್ತು ತೀರ್ಥಹಳ್ಳಿ ಬಂಧು ಮಾಧ್ಯಮದ ಮೂಲಕ ನಮ್ಮ ನಮ್ಮೆಲ್ಲರ ನಾಯಕರಾದಂತಹ ಹೋರಾಟದ ಕೊನೆಯ ಕೊಂಡಿ ಚಿರ ಯುವಕ ಕಿಮ್ಮನೆ ರತ್ನಾಕರ್ ಸರ್ ಅವರ ಅಮೆರಿಕ ಹೋಗಿ ಬಂದಂತಹ ಅನುಭವ ಮತ್ತೆ ಅದರಿಂದ ಮಾಹಿತಿಯನ್ನು ತಗೊಳ್ಳುವಂಥ ಬಹಳ ಅಪರೂಪದ ಒಂದು ಸಂದರ್ಶನವನ್ನು ಮಾಡಿದ್ವಿ. ಸರ್ ಸಮಯ ಕೊಟ್ಟರು, ಅವರಿಗೆ ವಿಶೇಷವಾಗಿ ನಮ್ಮೆಲ್ಲ ತಂಡದ ವತಿಯಿಂದ ಧನ್ಯವಾದಗಳು ಸರ್. ಸರ್ ಧನ್ಯವಾದಗಳು ಸರ್.
ತೀರ್ಥಹಳ್ಳಿ ಬಂದವರಿಗೆ ಮತ್ತು ನಿಮಗೆ ಸಮಸ್ತ ನಮ್ಮ ತೀರ್ಥಹಳ್ಳಿ ಕ್ಷೇತ್ರದ ಜನರಿಗೆ ಎಲ್ರಿಗೂ ಕೂಡ ಒಂದು ದೀಪಾವಳಿಯ ಶುಭ ಕಾಮನೆಗಳನ್ನು ಹೇಳ್ತೇನೆ. ಒಂದು ಸತ್ಯ ಹೇಳ್ತೇನೆ ನಾನು, ಇಲ್ಲಿವರೆಗೆ ನನ್ನ ರಾಜಕೀಯ ಬದುಕಿನಲ್ಲಿ ಯಾವ ಕಾಂಟ್ರಾಕ್ಟ್ ಹತ್ರ ಪರ್ಸೆಂಟೇಜ್ ಕೊಡಿ ಅಂತ ದೇವರಿಂದ ಕೇಳಿಲ್ಲ. ನನ್ನ ಯಾವ ಲೆಟ್ರನ್ನೂ ಕೂಡ ಹಣಕ್ಕಾಗಿ ಕೊಟ್ಟಿಲ್ಲ. ನೀವು ಇಷ್ಟು ಹಣ ಕೊಡಬೇಕು, ಟ್ರಾನ್ಸ್ಫರಿಗೆ ಹಣ ಕೇಳಿಲ್ಲ. ಅದನ್ನು ಜನತೆಗೆ ತಿಳಿಸೋದು ಒಳ್ಳೆಯದು ಅನ್ನೋ ಕಾರಣಕ್ಕಾಗಿ ನಾನು ಇದನ್ನು ನಾನು ನೀವು ಕೇಳಲಿಲ್ಲ, ಬಟ್ ನಾನೇ ವಾಲಂಟಿಯರಾಗಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಆದ್ದರಿಂದ ನಾನು ಆರ್ಥಿಕವಾಗಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೇನೆ. ಬಟ್ ತುಂಬ ಜನ ನನಗೆ ಸಹಾಯ ಮಾಡೋರಿದ್ದಾರೆ, ಸಾಲ ಕೊಡೋರಿದ್ದಾರೆ. ಧೈರ್ಯದಲ್ಲಿ ವಾಪಸ್ ಕೊಡ್ತೀನಿ ಇಲ್ಲ ಅನ್ನೋದು ಗೊತ್ತಿದ್ರೂ ಕೂಡ, ತಾಪತ್ರ ಇದೆ ಅಂತ ಗೊತ್ತಿದ್ರೂ ಕೂಡ ಧೈರ್ಯದಲ್ಲಿ ನನಗೆ ಸಹಾಯ ಮಾಡೋರಿದ್ದಾರೆ. ಬಟ್ ನಾನು ಯಾರ ಹತ್ರನೂ ಕೂಡಿ ನಾನು ಯಾವುದೇ ಫಂಕ್ಷನ್ ಮಾಡಿದರೂ ಕೂಡ ಯಾವುದೇ ಗುತ್ತಿಗಾರನ ಹತ್ರ ಹೋಗಿ ನನಗೆ ಎಷ್ಟು ದುಡ್ಡು ಕೊಡಬೇಕು ಅಂತ ನಾನು ಕೇಳಿಲ್ಲ, ಹಿಂದೆ ಕೇಳಿಲ್ಲ, ಮುಂದೆನೂ ಕೇಳಲ್ಲ. ಆದ್ದರಿಂದ ತೀರ್ಥಹಳ್ಳಿ ಮಹಾಜನತೆಗೆ ಮತ್ತು ರಾಜ್ಯದ ಜನರಿಗೆ ಅದು ಸ್ವಲ್ಪ ಗೊತ್ತಾಗೋದು ಒಳ್ಳೆಯದು ಅಂತ. ಯಾಕೆಂದರೆ ಅದು ಸ್ವಲ್ಪ ಒಳ್ಳೆಯದು ಅಂತ ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀನಿ ನಾನು.
ಮಾದರಿ ಮಾಡಲ್ಲ.
ಇಲ್ಲ ಮಾಡಿಲ್ಲ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ನನ್ನ ಖಾಸಗಿ ಅಭಿಪ್ರಾಯ ಆ ರೀತಿ ಇದೆ. Thank you.
Thirthahalli ಬಂಧು, ಇದು ನಮ್ಮ ಮೀಡಿಯಾ.